Guys, welcome back to my channel. So guys, first ನಾವು ವಿಡಿಯೋ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಗೈಸ್ ಲೈವ್ ಒಂದು ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್, ತಮ್ಮಲ್ಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ನಿಮಗೆ ಸೊ ಯಾವ ಟಾಪಿಕ್ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೇವೆ ಅಂತ. ಗೈಸ್, ಅದಕ್ಕಿಂತ ಮುಂಚೆ ಮಾತಾಡಬೇಕಂದ್ರೆ ಪ್ರತಿ ವಿಡಿಯೋದಲ್ಲೂ ಬರೀ ಫೈಟ್ಗಳ ಬಗ್ಗೆನೇ ಮಾತಾಡೋದಾಗ್ತಾ ಇದೆ. ಅಂದರೆ ಇವಾಗ ಯಾವುದೊಂದು ತಮಾಷೆ ಮಾಡ್ತವ್ರೆ, ಒಂದು ಎಂಟರ್ಟೈನ್ಮೆಂಟ್ ಮಾಡ್ತವ್ರೆ, ಹಾಡು ಹೇಳ್ತಾವ್ರೆ, ಡ್ಯಾನ್ಸ್ ಆಡ್ತವ್ರೆ, ಯಾವುದ್ರ ಬಗ್ಗೆನೂ ಮಾಡಿಸ್ತಾನೆ ಇಲ್ಲ ಬಿಗ್ ಬಾಸ್ ಅವರು. ಬರೀ ಜಗಳ ಜಗಳ ಜಗಳ. ಅಂದರೆ ಬೆಳಗ್ಗೆ ಬಿಟ್ಟಂಥ ಪ್ರೋಮೋಲ್ಲಿ ನೋಡಿದರೆ ವಿನಯ್ ಮತ್ತು ಪ್ರತಾಪ್ ಅವ್ರ ಮಧ್ಯೆ ಒಂದು ದೊಡ್ಡದಾಗೆ ಜಗಳ ಆಗುತ್ತೆ ಗೈಸ್. ಅಂದರೆ ಲೈವಲ್ಲಿ ನೋಡಿದಾಗ ಸ್ವಲ್ಪ ಜಾಸ್ತಿಯಾಗೆ ಜಗಳ ಆಯ್ತು ಅಲ್ಲಿ, ಬಟ್ ನಮಗೆ ಪ್ರೋಮೋಲಿ ಜಸ್ಟ್ ಒಂದು ಸ್ವಲ್ಪ ಮಾತ್ರ ಮಾಡಿ ತೋರಿಸಿದ್ದಾರೆ. ನಿಮ್ಗೆ ಎಪಿಸೋಡ್ ಸ್ಟಾರ್ಟ್ ಆದರೆ ಡೆಫಿನೆಟ್ಲಿ ಗೊತ್ತಾಗುತ್ತೆ ಅವ್ರು ಯಾವ ರೀತಿಯಾಗಿ ಅವರಿಬ್ಬರ ಮಧ್ಯೆ ಒಂದು ವಾದ ವಿವಾದಗಳಾಗಿದೆ ಅಂತ. ಇವಾಗ ಅದೇ ರೀತಿಯಾಗಿ ಮತ್ತು ಸಂಗೀತ ಅವ್ರ ಮಧ್ಯೆ ಕೂಡ, ಸಂಗೀತ ಮತ್ತು ಕಾರ್ತಿಕ್ ಅವ್ರ ಮಧ್ಯೆ ಕೂಡ ಜಗಳ ಆಗಿದೆ. ನಿಮ್ಗೆ ಗೊತ್ತಿರ್ಬೋದು ಅಂತ ಅಂದರೆ ಸಂಗೀತ ಕಾರ್ತಿಕ್ ಅವರು ಸ್ಟಾರ್ಟಿಂಗಲ್ಲಿ ಯಾವ ರೀತಿಯಾಗಿದ್ದರು, ಬಟ್ ಇವಾಗ ಕಂಪ್ಲೀಟಾಗಿ ಪೂರ್ತಿ 100% ಕೂಡ ಚೇಂಜ್ ಆಗಿದೆ. ಎಲ್ಲೂ ಕೂಡ 0.1% ಕೂಡ ಅವರಿಬ್ಬರ ಮಧ್ಯೆ ಒಂದು ಫ್ರೆಂಡ್ಶಿಪ್ ಆಯಿತು, ಏನೂ ಇಲ್ಲ ಅದರಲ್ಲಿ. ಅವ್ರದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಇಲ್ಲಿ ಬಿಗ್ ಬಾಸ್ ಅವ್ರದ್ದೇ ಮೇನ್ ತಪ್ಪು. ಯಾಕಂದರೆ ಬಿಗ್ ಬಾಸ್ ಅವ್ರು ಬೇಕಾಗಿರೋದು ಕೂಡ ಬರೀ ಜಗಳಗಳೇ ಅಲ್ಲ ಗೈಸ್. ಇವಾಗ ಫಿನಾಲೆ ವಾರದಲ್ಲಿದ್ದಾರೆ, ಫಿನಾಲೆ ವಾರದಲ್ಲೂ ಈ ರೀತಿ ಜಗಳ ತರುವಂಥ ಅಂತ ಅಂದರೆ ಈ ರೀತಿಯಾಗಿ ಜಗಳ ತರುವಂಥ ಟಾಸ್ಕ್ಗಳು ಯಾರಿಗೆ ಬೇಕಿತ್ತು ಹೇಳಿ? ಸ್ವಲ್ಪ ಸಮಾಧಾನದಿಂದ ಅಂದರೆ ಸ್ವಲ್ಪ ಎಲ್ಲರೂ ಕೂಡ ಸ್ವಲ್ಪ ಇಷ್ಟಪಡೋ ಥರ ಏನಾದರೂ ಒಂದು ಟಾಸ್ಕ್ಗಳನ್ನ ಕೊಟ್ಟು ಆ ರೀತಿ ಮಾಡಿದರೆ ಚೆನ್ನಾಗಿರ್ತಾಯಿತ್ತು. ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಮಂಜು ಪಾವಗಡ ಇರ್ತಾರಲ್ಲ ಸೀಸನ್ 8ರಲ್ಲಿ, ಅಲ್ಲಿ ಗೊತ್ತಿದ್ದರೆ ನಿಮಗೆ ಅಂದರೆ ಟಾಪ್ 5 ಮಿಕ್ಕಿರೋ 5 ಜನಗಳು ಕೂಡ ಒಂದು ಫೋಟೋ ಅಂದರೆ ಒಂದು ಫೋಟೋ ಫ್ರೇಮ್ ಥರ ಹಾಕಿ ಅಂದರೆ ಅವರ ಒಂದು ಜರ್ನಿ ಹಂಚ್ಕೊಳ್ಳೋಕೆ ಹೇಳ್ತಾಯಿದ್ರು. ಈ ಸತಿ ನೋಡಿದರೆ ಅವ್ರು ಯಾರಪ್ಪ ಕಿರ್ಚಿ ಅವ್ರನ್ನ ಕರೆಸ್ತಾರೆ, ಅವ್ರು ಕೂಡ ಬಂದ್ಬಿಟ್ಟು ಬರೀ ನೆಗೆಟಿವ್ ಕ್ವಶನ್ಸ್ ಕೇಳ್ತಾರೆ. ಅದೇ ರೀತಿ ಗೈಸ್ ಅಂದರೆ ಮತ್ತು ನಿನ್ನೆ ಆದಂಥ ಒಂದು ಟಾಸ್ಕ್ ಇದೆಯಲ್ಲ ಟಾಪ್ 1 2 3 4 ಕೊಡೋದು, ಅದರಲ್ಲೂ ಕೂಡ ಬರೀ ಜಗಳನೇ. ಬಿಗ್ ಬಾಸ್ ಅವ್ರಿಗೆ ಗೊತ್ತು ಇಲ್ಲಿ ಜಗಳ ಆಗುತ್ತೆ ಅಂತಲೇ. ಯಾಕಂದರೆ ಟಾಪ್ ಸಿಕ್ಸಲ್ಲಿ ಬರುವಂಥ ಒಬ್ಬ ಸ್ಪರ್ಧಿ ಬಂದು ಮನೆಯಿಂದ ಈಚೆ ಹೋಗ್ತಾನೆ ಅಂತ ತಲೆಯಲ್ಲಿ ಇಟ್ಕೊಂಡು ನಿಮ್ಮ ಪ್ರಕಾರ ಅದು 1 2 3 4 ಕೊಡಿ ಅಂತ ಹೇಳಿರ್ತಾರೆ. ಅಲ್ಲೂ ಬರೀ ಜಗಳನೇ ಬಿಗ್ ಬಾಸ್ ಅವ್ರಿಗೆ ಬೇಕಾಗಿದ್ವಿ, ಸೊ ಜಗಳನೇ ಆಯಿತು. ಅದೇ ರೀತಿಯಾಗಿ ಇವತ್ತು ಕೂಡ ಅಂದರೆ ನೀವು ಪ್ರೋಮೋಲ್ಲಿ ನೋಡ್ದಂಗೆ ವಿನಯ್ ಮತ್ತು ಪ್ರತಾಪ್ ಅವ್ರ ಮಧ್ಯೆ ಮತ್ತೆ ಜಗಳ ಆಗಿದೆ. ನನ್ನ ಪ್ರಕಾರ ಗೈಸ್, ಈ ಕಂಟೆಸ್ಟೆಂಟ್ಗಳದ್ದು ಒಂದು ಸ್ವಲ್ಪನೂ ತಪ್ಪಿಲ್ಲ ಅಲ್ಲಿ, 100% ತಪ್ಪಿರೋದು ಬಂದು ಇವರು ಬಿಗ್ ಬಾಸ್ ಅವ್ರದ್ದೇನೆ. ಸೊ ನಿಮ್ಗೆ ಅನಿಸುತ್ತೆ ಜಗಳ ನೋಡ್ತಾ ಇದ್ರೆ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ಅದಾದಮೇಲೆ ಅಂದರೆ ಇವಾಗಲೂ ಕೂಡ ಮತ್ತೆ ಅಂದರೆ ಲೈವಲ್ಲಿ ಆಗಿರೋ ಪ್ರಕಾರ ಕಾರ್ತಿಕ್ ಮತ್ತು ಸಂಗೀತ ಅವ್ರ ಮಧ್ಯೆ ಮತ್ತೆ ಜಗಳ ಆಗಿದೆ. ಮೊದಲನೇದಾಗಿ ನಮ್ಮ ಕಾರ್ತಿಕ್ ಅವ್ರು ಹೋಗ್ತಾರಂತೆ, ಅಂದರೆ ಅವ್ರ ಒಪಿನಿಯನ್ ಹೇಳೋಕ್ಕೆ ಅಲ್ಲಿ ಪಂಚಿಂಗ್ ಬ್ಯಾಗ್ ಇರುತ್ತಲ್ಲ, ಸೊ ಪಂಚಿಂಗ್ ಬ್ಯಾಗ್ಗೆ ಅದು ಬಾಕ್ಸಿಂಗ್ ಗ್ಲೌಸ್ ಹಾಕೊಂಬಿಟ್ಟು ಪಂಚ್ ಮಾಡಿ ಅಲ್ಲಿ ರೀಸನ್ ಕೊಡ್ತಾರೆ ಅವರು. ಸಂಗೀತ ಅವರು ಅಂದರೆ ಕಂಪ್ಲೀಟಾಗಿ ಫ್ಲಿಪ್ ಆಗಿದ್ದಾರೆ ಇವಾಗ. ಸ್ಟಾರ್ಟಿಂಗ್ ಇದ್ದಂಥ ಸಂಗೀತ ಅವರು ಇವಾಗಿಲ್ಲ, ಕಂಪ್ಲೀಟಾಗಿ ಫ್ಲಿಪ್ ಆಗಿದ್ದಾರೆ. ಮತ್ತು ಸಂಗೀತ ಅವ್ರು ಬಂದು ನನ್ನ ಯೂಸ್ ಮಾಡಿಕೊಂಡು ಮೇಲೆ ಬರ್ತಾರೆ ಅಂತ ಅದು ಅಂದರೆ ಅದು ತುಂಬ ಸತಿ ಹೇಳಿದ್ದಾರೆ. ಇನ್ಫ್ಯಾಕ್ಟ್ ಅಲ್ಲಿ ನಿಂತ್ಕೊಂಡಾಗಲೂ ಕೂಡ ಅದೇ ಸೇಮ್ ಅಂದರೆ ಅದೇ ಒಂದು ಸೇಮ್ ಮಾತನ್ನ ಹೇಳಿ ಅವ್ರಿಗೊಂದು ಅವ್ರು ಅಂದರೆ ಸಂಗೀತ ಅವ್ರಿಗೆ ಒಂದು ಕಾರಣ ಕೊಡ್ತಾರೆ. ಅದು ಇದರಲ್ಲಿ ಸಂಗೀತ ತಪ್ಪಿದ್ದು ಕಾರ್ತಿಕ್ ತಪ್ಪಿದ್ದು ಗೊತ್ತಿಲ್ಲ ಗೈಸ್. ಯಾಕಂದರೆ ಅವರವರ ಪರ್ಸ್ಪೆಕ್ಟಿವ್ ಪ್ರಕಾರ ಸೊ ಅವರೊಂದು ರೀಸನ್ ಕೊಡ್ತಾ ಹೋಗ್ತಿದ್ದಾರೆ. ನನಗೂ ಕೂಡ ಅದೇ ರೀತಿಯಾಗಿ ಅನ್ನಿಸ್ತು, ಅಂದರೆ ಇಬ್ಬರದ್ದು ಕೂಡ ತಪ್ಪಿಲ್ಲ. ಅಂದರೆ ಬಿಗ್ ಬಾಸ್ ಕೊಡ್ತಾ ಇರೋ ಟಾಸ್ಕ್ಗಳಿಂದನೇ ಈ ರೀತಿಯಾಗಿ ಆಗ್ತಾ ಇರೋದು. ಕಾರ್ತಿಕ್ ತುಂಬ ಅಂದರೆ ತುಂಬ ಮಾತಾಡ್ತಾರಲಿ, ಅಂದರೆ ಅದು ಕೂಡ ಸಂಗೀತ ಅವರು ಸ್ವಲ್ಪ ಪ್ರವೋಕ್ ಆಗೋ ಥರನೇ. ನಿಮಗೂ ಕೂಡ ಗೊತ್ತು, ಸಂಗೀತ ಅವ್ರಿಗೆ ಏನಾದರೂ ಚಿಕ್ಕ ರೀಸನ್ ಸಿಕ್ಕರೂ ಕೂಡ ಅದ್ರ ಬಿಡೋದಿಲ್ಲ. ಅದರಲ್ಲೂ ಕಾರ್ತಿಕ್ ಮಧ್ಯೆ ಅಂತಂದರೆ ಜಗಳ ಸ್ವಲ್ಪ ಜಾಸ್ತಿಯಾಗಿ ಆಗುತ್ತೆ ಅಲ್ಲಿ. ಸೊ ಇವಾಗಲೂ ಕೂಡ ಅದೇ ರೀತಿಯಾಗಿಯೇ ಜಗಳ ಕೂಡ ಸ್ಟಾರ್ಟ್ ಆಗಿರೋದು. ಅದಾದಮೇಲೆ ಗೈಸ್ ಅಂದರೆ ಕಾರ್ತಿಕ್ ಅವ್ರು ಹೋಗಿ ಬಂದ ಮೇಲೆ ನೆಕ್ಸ್ಟ್ ಬಂದು ನಮ್ಮ ಸಂಗೀತ ಅವ್ರು ಹೋಗ್ತಾರೆ ವಾಪಸ್ಸು. ಸೊ ಸಂಗೀತ ಅವರು ಕೂಡ ಅದೇ ರೀತಿಯಾಗಿ ಕಾರ್ತಿಕ್ ಮೇಲೆ ಅಂದರೆ ಏನದು ಅಂದರೆ ಒಂದಿಷ್ಟು ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾರೆ.
ಕಾರ್ತಿಕ್ ಕೂಡ ನನ್ನ ಯೂಸ್ ಮಾಡ್ಕೊಂಡ್ರು ಅಂತ ಸಂಗೀತ ಅವ್ರು ಸ್ಟೇಟ್ಮೆಂಟ್ ಕೊಡ್ತಾರೆ. ನಿಮ್ಗೆ ಗೊತ್ತಿರ್ಬೋದು, ಮೊದಲು ಕಾರ್ತಿಕ್ ಅವ್ರು ಬಂದು ಸಂಗೀತ ಯೂಸ್ ಮಾಡ್ಕೊಂಡ್ರು ಅಂತ ಹೇಳ್ತಾರೆ, ಇವಾಗ ಸಂಗೀತ ಅವರು ಕಾರ್ತಿಕ್ ಯೂಸ್ ಮಾಡ್ಕೊಂಡ್ರು ಅಂತ ಹೇಳ್ತಾರೆ. ಗೈಸ್, ನಿಮ್ಗೆ ಏನು ಅನಿಸುತ್ತೆ ಅಂದರೆ ಸಂಗೀತ ಅವರು ಕಾರ್ತಿಕ್ ಯೂಸ್ ಮಾಡ್ಕೊಂಡ್ರೆ ಅಥವಾ ಕಾರ್ತಿಕ್ ಅವರು ಯೂಸ್ ಮಾಡ್ಕೊಂಡ್ರೆ ಸಂಗೀತನ ಅಂತ ನೀವು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಗೈಸ್, ಇಬ್ಬರು ಕೂಡ ಯಾರನ್ನೂ ಯೂಸ್ ಮಾಡ್ಕೊಂಡಿಲ್ಲ. ಅಂದರೆ ಬಿಗ್ ಬಾಸ್ ಆಟ ಅಂತ ಇದ್ಮೇಲೆ ಸೊ ಅವರು ಸ್ಟಾರ್ಟಿಂಗಲ್ಲಿ ಫ್ರೆಂಡ್ಶಿಪ್ ಆಗಿ, ಅಂದರೆ ಸ್ಟಾರ್ಟಿಂಗಲ್ಲಿ ಇಬ್ಬರು ಕೂಡ ಫ್ರೆಂಡ್ಸ್ ಆಗಿದ್ದರು, ತನಿಷಾ, ಕಾರ್ತಿಕ್ ಮತ್ತು ಇವರು ಮೂರು ಜನನೂ ಕೂಡ ಅದು ಫ್ರೆಂಡ್ಸ್ ಆಗಿದ್ರು. ಅದು ಕೂಡ ಒಂದು ಬಿಗ್ ಬಾಸ್ ಆಟನೇ. ಫ್ರೆಂಡ್ಶಿಪ್ ಮುರಿದ ಮೇಲೂ ಕೂಡ ಬಿಗ್ ಬಾಸ್ ಆಟನೇ ಆಡಿದರು. ಯಾಕಂದರೆ ಟಾಸ್ಕ್ಗಳಂತ ಬಂದಾಗಾಯಿತು, ಅದೇ ರೀತಿಯಾಗಿ ಇವಾಗ ಒಂದು ಜಗಳ ಅಗ್ರೆಸಿವ್ ಆಗಿ ಆಡೋದು ಬಂದಾಗಾಯಿತು, ಅವರ ಓನ್ ಡಿಸಿಷನ್ ತಗೊಳ್ಳೋದು ಬಂದಾಗಾಯಿತು, ಅವರ ಓನ್ ಪರ್ಫೆಕ್ಟ್ ಅಂದರೆ ಅವರ ಒಂದು ಓನ್ ಪರ್ಸ್ಪೆಕ್ಟಿವಿಂದ ಯಾವ್ದು ಕರೆಕ್ಟ್ ಆಗಿದೆ ಸೊ ಅದನ್ನೇ ಆಡಿದ್ದಾರೆ. ನನ್ನ ಪ್ರಕಾರ ಎಲ್ಲೂ ಕೂಡ ತಪ್ಪು ಅನಿಸಿಲ್ಲ. ಬಟ್ ಅದೇ ಇವಾಗ ಅಂದರೆ ಸಂಗೀತ ಅವ್ರ ಫ್ಯಾನ್ಸಿಗೆ ಕಾರ್ತಿಕ್ ತಪ್ಪು ಅಂತ ಅನ್ನಿಸ್ತಾನೆ, ಕಾರ್ತಿಕ್ ಫ್ಯಾನ್ಸ್ಗೆ ಸಂಗೀತ ಅವ್ರ ತಪ್ಪು ಅಂತ ಕಾರಣದಿಂದನೇ ಅಲ್ವಾ ಎಲ್ಲರೂ ಕೂಡ ಬಿಗ್ ಬಾಸ್ ನೋಡ್ತಾ ಇರೋದು ಇವಾಗ. ಸೊ ಅವರು ಕೂಡ ಅದೇ ಬೇಕಾಗಿದೆ. ಅದೇ ಸ್ವಲ್ಪ ಜಾಸ್ತಿನ ಜಗಳ ಆಗುತ್ತೆ. ಅಂದರೆ ಗಾಯ್ಸ್, ಈ ಪ್ರತಿ ವಿಡಿಯೋದಲ್ಲೂ ಬರೀ ಜಗಳ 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 ಅಂತಲೇ ಹೇಳೋದಾಗಿದೆ. ಬರೀ ಜಗಳಗಳ ಬಗ್ಗೆ ಮಾತಾಡಿ ಸಾಕಾಗೋಗಿದೆ ನನಗೆ. ಓಕೆ, ಇದು ಕಾರ್ತಿಕ್ ಮತ್ತು ಸಂಗೀತ ಅವ್ರ ಜಗಳ ಆದಮೇಲೆ ಗೈಸ್, ಅಂದರೆ ಇದಾದಮೇಲೆ ಕಾರ್ತಿಕ್ ಅವ್ರಿಗೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಅವರೊಬ್ಬರೇ ಬಂದು ಬೀನ್ ಬ್ಯಾಗ್ ಮೇಲೆ ಕೂತ್ಕೊಂಡಿರ್ತಾರಂತೆ. ಇನ್ಫ್ಯಾಕ್ಟ್ ವರ್ತೂರ್ ಸಂತೋಷ್ ಅವರು, ತುಕಾಲಿ ಅವರು ಕೂಡ ಹೋಗ್ಬಿಟ್ಟು, ಯಾರು ವಿನಯ್ ಸಂಗೀತ ಇರ್ತಾರಲ್ಲ, ಪ್ರತಾಪ್ ಅವ್ರು ಇರ್ತಾರಲ್ಲ, ಸೊ ಅಲ್ಲೋಗ್ಬಿಟ್ಟು ಅವ್ರು 5 ಜನ ಸಪ್ರೇಟಾಗಿ ಕೂತ್ಕೋತಾರಂತೆ ಗಾರ್ಡನ್ ಏರಿಯಾದಲ್ಲಿ. ಅದು ಮೇನ್ ಅಂದರೆ ಮೇನ್ ಡೋರ್ ಅಂದರೆ ಯಾವುದು ಮೇನ್ ಅದಪ್ಪ ಮೇನ್ ಗ್ಲಾಸ್ ಡೋರ್ ಇದೆಯಲ್ಲ, ಗ್ಲಾಸ್ ಡೋರ್ ಹತ್ರ ಕಾರ್ತಿಕ್ ಅವ್ರು ಒಬ್ಬನೇ ಬೀನ್ ಬ್ಯಾಗ್ ಹಾಕೊಂಡು ಕೂತ್ಕೊಂಡಿರ್ತಾರಂತೆ. ಎಲ್ಲರೂ ಕರೀತಾರಂತೆ ಅವ್ರಿಗೆ, ಬಾ ನಮ್ಮ ಜೊತೆ ಕೂತ್ಕೋ ಅಂತ. ಅದೇ ತುಂಬ ಬೇಜಾರಾಗಿರುತ್ತೆ, ತುಂಬ ನೋವಾಗಿರುತ್ತೆ ಕಾರ್ತಿಕ್ ಅವ್ರಿಗೆ. ಸೊ ಅದರಿಂದ ನಾನು ಬರಲ್ಲ ಅಂತ ಹೇಳಿ ಅವರ ಅಂದರೆ ಬೀನ್ ಬ್ಯಾಗ್ ಮೇಲೆ ಕೂತ್ಕೊಂಡು ಆಕಾಶ ನೋಡ್ಕೊಂಡು ಒಬ್ಬರೇ ಕೂತ್ಕೋತಾರೆ ಅಂತ. ಸ್ವಲ್ಪ ನಾನು ಲೈವಲ್ಲಿ ನೋಡೋದು ನನಗೆ ಸ್ವಲ್ಪ ಬೇಜಾರು ಅನ್ನಿಸ್ತು. ಅಂದರೆ ಸ್ಟಾರ್ಟಿಂಗಲ್ಲಿ ತುಂಬ ತುಂಬ ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ಎಲ್ಲರ ಜೊತೆ ನಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಹಾಡು ಹೇಳ್ಕೊಂಡು ಇದ್ದಂಥ ಒಬ್ಬ ವ್ಯಕ್ತಿ ಒಬ್ಬನೇ ಸಪ್ರೇಟ್ ಆಗಿದ್ದಾನೆ ಇವಾಗ. ಅಂದರೆ ಉಳಿದಿರುವಂಥ 6 ಜನಗಳಲ್ಲಿ ಒಬ್ಬನೇ ಸಪ್ರೇಟ್ ಆಗಿದ್ದಾನೆ, ಅವ್ರು 5 ಜನ ಒಂದು ಹತ್ರ ಕೂತಿದ್ದಾರೆ ಅಂದರೆ ಸ್ವಲ್ಪ ಬೇಜಾರು ಅನ್ನಿಸ್ತು ನನಗೂ ಕೂಡ. ಗೈಸ್, ನಿಮ್ಗೆ ಅನಿಸುತ್ತೆ ಕಾರ್ತಿಕ್ ಅವ್ರನ್ನ ನೀವು ಈ ರೀತಿ ನೋಡೋಕೆ ಇಷ್ಟಪಡ್ತೀರಾ ಅಥವಾ ಸ್ಟಾರ್ಟಿಂಗಲ್ಲಿ ಇದ್ದಂಥ ಕಾರ್ತಿಕ್ ಏನಿದ್ರು ಅವರನ್ನ ನೋಡೋಕೆ ಇಷ್ಟಪಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಸ್ಟಾರ್ಟಿಂಗ್ ಇದ್ದು ಕಾರ್ತಿಕ್ ಚೆನ್ನಾಗಿರ್ತಾನೆ ಗೈಸ್. ಅದಾದಮೇಲೆ ಇನ್ನೊಂದು ಟಾಸ್ಕ್ ಕೂಡ ಕೊಡ್ತಾರೆ. ಅಂದರೆ ಇವಾಗ ಬಿಗ್ ಅಂದರೆ ಇಲ್ಲಿ ಮೇನ್ ಎಂಟ್ರೆನ್ಸ್ ಹತ್ರ ಬಂದು ನಿಂತ್ಕೊಂಡು ಅವರ ಒಪಿನಿಯನ್ ಶೇರ್ ಮಾಡ್ಕೊಳ್ಳೋದಿರುತ್ತೆ. ಮತ್ತು ಅದೇ ರೀತಿಯಾಗಿ ಒಂದು ಗಿಫ್ಟ್ಗಳು ಕೂಡ ಕೊಡೋದಿರುತ್ತೆ. ಅಂದರೆ ಇವಾಗ ಒಬ್ಬ ಕಂಟೆಸ್ಟೆಂಟು ಇನ್ನೊಬ್ಬ ಕಂಟೆಸ್ಟೆಂಟಿಗೆ ಗಿಫ್ಟ್ ಕೂಡ ಕೊಡೋದಿರುತ್ತೆ. ಇಲ್ಲಿ ಶಾಕಿಂಗ್ ಅನ್ಸೋದು ಏನಂದರೆ ನಮ್ಮ ಕಾರ್ತಿಕ್ ಅವರು ಸಂಗೀತ ಅವರಿಗೆ ಅವರ ಒಂದು ಶರ್ಟ್ನ ಗಿಫ್ಟ್ ಕೊಡ್ತಾರಂತೆ. ಏನೋ ಸ್ವಲ್ಪ ಚೆನ್ನಾಗಿ ಅನಿಸ್ತಪ್ಪ ನನಗೆ. ಅಂದರೆ ಜಗಳಗಳೇನಿದ್ರು ಕೂಡ ಅಂದರೆ ಬಿಗ್ ಬಾಸ್ ಮುಗಿಯೋಕ್ಕೆ ಬರ್ತಾ ಇದೆ ಅಂದ್ಬಿಟ್ಟು ಅದನ್ನ ತಲೆಯಲ್ಲಿ ಇಟ್ಕೊಂಡು ಸೊ ಕಾರ್ತಿಕ್ ಅವರು ಅವರ ಶರ್ಟ್ನ ಸಂಗೀತ ಅವ್ರಿಗೆ ಕೊಟ್ಟಿದ್ದಾರೆ. ಮತ್ತು ವರ್ತೂರವ್ರು ತುಕಾಲಿಗೆ, ತುಕಾಲಿ ಅವರು ವರ್ತೂರಿಗೆ ಕೂಡ ಒಂದು ಗಿಫ್ಟ್ ಕೊಟ್ಟಿದ್ದಾರಂತೆ. ಅದೇ ರೀತಿಯಾಗಿ ವಿನಯ್ ಕೂಡ ಕಾರ್ತಿಕ್ಗೆ ಗಿಫ್ಟ್ ಕೊಡ್ತಾನಂತೆ, ಸಂಗೀತ ಅವ್ರು ಪ್ರತಾಪಿಗೆ ಕೊಟ್ಟಿದ್ದಾರೆ ಅಂತ. ಅಂದರೆ ಗಿಫ್ಟ್ ಏನೇ ಕೊಟ್ಟಿದ್ದಾರೆ ಅಂತ ನಮಗೇನು ತೋರಿಸಿಲ್ಲ. ಯಾಕಂದರೆ ಅದೆಲ್ಲ ಕಂಪ್ಲೀಟಾಗಿ ತೋರಿಸ್ಬಿಟ್ರೆ ಅಂದರೆ ಎಪಿಸೋಡಲ್ಲಿ ಯಾರು ನೋಡೋಕೆ ಹೋಗಲ್ಲ, ಇಬ್ಬರು ಯೂಟ್ಯೂಬಲ್ಲಿ ವೀಡಿಯೋ ನೋಡ್ಕೊಂಡು ಎಲ್ಲ ಹೋಗ್ಬಿಡ್ತಾರೆ, ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ಶಾರ್ಟ್ಸ್ ಎಲ್ಲ ನೋಡಿಕೊಂಡು. ಸೊ ಒಂದು ರೀತಿಯಾಗಿ ಚೆನ್ನಾಗಾಯಿತು ಅಂತ ನನಗೆ ಕೂಡ ಅನಿಸ್ತು ಪರ್ಸ್ನಲ್ಲಿ. ಅದ ಕಳಿಸಿರ್ತಾರಂತೆ ಇವ್ರಿಗೆ, ಅಂದರೆ ಮನೆ ಮಂದಿ ಎಲ್ಲರೂ ಕೂಡ ಒಂದು ರೀತಿಯಾಗಿ ಚೆನ್ನಾಗಾಯಿತು. ಏನದು ಕಂಪ್ಲೀಟಾಗಿ ಒಂದು ಸೆಟಪ್ ಥರ ಮಾಡಿಕೊಂಡು, ಅಂದರೆ ಗಾರ್ಡನ್ ಏರಿಯಾದಲ್ಲಿ ಸೆಟಪ್ ಮಾಡಿಕೊಂಡು ಎಲ್ಲ ಥರದ ಊಟನ, ಚಿಪ್ಸ್ ಆಯಿತು, ಡ್ರಿಂಕ್ಸ್ ಆಯಿತು, ಎಲ್ಲ ಕೂಡ. ಡ್ರಿಂಕ್ಸ್ ಅಂದರೆ ಇವಕ್ಕೆ ಹಾಟ್ ಡ್ರಿಂಕ್ಸ್ ಎಲ್ಲ, ಜಸ್ಟ್ ಜ್ಯೂಸ್ ಗ್ಯೂಸ್ ಎಲ್ಲ ಕಳಿಸಿರ್ತಾರೆ. ಚೆನ್ನಾಗಿತ್ತು ನೋಡೋಕೆ ಕೂಡ. ಗೈಸ್, ನಿಮ್ಮ ಪ್ರಕಾರ ಸೊ ಅದೇ ಟಾಪ್ 5 ಯಾರ್ಯಾರು ಬರ್ತಾರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡೋಣ, ನಾನು ಸಪ್ರೇಟ್ ವೀಡಿಯೋ ಮಾಡ್ತೀನಿ ಅಂತ ಟಾಪ್ 5 ಯಾರು ಬರ್ತಾರೆ ಅಂತ. ಸಿಗೋಣ ಗೈಸ್ ನೆಕ್ಸ್ಟ್.